ಓಂ ನಮಃ ಶಿವಾಯ. ಶುಭೋದಯಗಳು. ಗುರುಸೇವಕನ ನಮನಗಳು. ಸದ್ಗುರು ಸಿದ್ಧಾರೂಢರ ಪಾದಾರವಿಂದಗಳಿಗೆ ಅನಂತ ಕೋಟಿ ನಮನಗಳು. ಬಂಧುಗಳೇ, ಈ ಗುರುಸೇವಕನ ಯೂಟ್ಯೂಬ್ ಚಾನಲನ್ನು ಈವರೆಗೂ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ತಪ್ಪದೇ ಇತರರಿಗೂ ಶೇರ್ ಮಾಡಿ. ಇದೊಂದು ವಿಚಿತ್ರವಾಗಿರುವಂತಹ ಕಥೆ, ಎಲ್ಲ ಕಥೆಗಳಿಗಿಂತ ಭಿನ್ನವಾಗಿರುವಂತಹದ್ದು. ಒಂದು ಹುಡುಗನಿಗೆ ನ್ಯಾಯಾಲಯ ಮರಣದಂಡನೆ ಶಿಕ್ಷೆಯನ್ನು ವಿಧಿಸುತ್ತೆ. ಮರಣದಂಡನೆಯ ಶಿಕ್ಷೆಯ ದಿವಸ ಅವನನ್ನ ಗಲ್ಲಿಗೇರಿಸುವಂತಹ ಸ್ಥಳಕ್ಕೆ ಕರೆದುಕೊಂಡು ಬರ್ತಾರೆ. ಪ್ರತಿಯೊಬ್ಬ ಅಪರಾಧಿಗೂ ಕೊನೆಯ ಆಸೆಯನ್ನ ಕೇಳುವಂತೆ ಅವನಿಗೂ ಕೇಳ್ತಾರೆ, ನಿನ್ನ ಕೊನೆಯ ಆಸೆ ಏನಾದರೂ ಇದ್ದರೆ ತಿಳಿಸು ಅಂತ. ಆಗ ಆ ಹುಡುಗ ಹೇಳ್ತಾನೆ, ನನಗಿಂತ ಮೊದಲು ನನ್ನ ತಂದೆ ತಾಯಿಯರನ್ನ ಗಲ್ಲಿಗೇರಿಸಬೇಕು ಅಂತ ಹೇಳ್ತಾನೆ. ಆಗ ಅಲ್ಲಿದ್ದವರೆಲ್ಲರಿಗೂ ಕೋಪ. ಇದೇನು ಹೇಳ್ತಾ ಇದೀಯಾ, ಇದೇನು ನಿನ್ನ ಹುಚ್ಚು ಆಸೆ ಅಂತ ಬೈತಾರೆ. ನಿನ್ನನ್ನ ಜನ್ಮ ನೀಡಿದ ತಂದೆ ತಾಯಿಯರನ್ನ ಮರಣದಂಡನೆಗೆ ವಿಧಿಸು ಅಂತ ಹೇಳ್ತಾ ಇದೆಯಲ್ಲ, ನಿನಗೇನಾದರೂ ಹುಚ್ಚಿಡ್ದಿದೆಯಾ, ಅದಕ್ಕೇನಾದರೂ ಅರ್ಥ ಇದೆಯಾ ಅಂತ ಕೇಳ್ತಾರೆ. ಆಗ ಆ ಹುಡುಗ ಹೇಳ್ತಾನೆ, ಹೌದು, ಅದಕ್ಕೊಂದು ಅರ್ಥ ಇದೆ. ನಾನು ಚಿಕ್ಕಂದಿನಿರುವಾಗಿನಿಂದಲೂ ಸಣ್ಣ ಪುಟ್ಟ ತಪ್ಪು ಕೆಲಸಗಳನ್ನು ಮಾಡ್ತಾ ಇದ್ರು ಕೂಡ ನನ್ನ ತಂದೆ ತಾಯಿ ಅದನ್ನ ನೋಡಿದರೂ ಕೂಡ ನೋಡದ ಹಾಗೆ ಸುಮ್ಮನೆ ಇರ್ತಾ ಇದ್ರು. ನಾನು ಎಷ್ಟೇ ಚೇಷ್ಟೆ ಮಾಡ್ತಾ ಇದ್ರು ಕೂಡ ನನಗೆ ಬೈತಾ ಇರಲಿಲ್ಲ, ತಿಳುವಳಿಕೆ ಹೇಳ್ತಾ ಇರಲಿಲ್ಲ. ನಾನು ದೊಡ್ಡವನಾದಾಗ ತಪ್ಪು ಮಾಡ್ತಾ ಇದ್ರೆ ನನ್ನನ್ನ ಶಿಕ್ಷಿಸಲಿಲ್ಲ, ತಿಳುವಳಿಕೆನೂ ಹೇಳಲಿಲ್ಲ. ತಪ್ಪು ಮಾಡ್ತಿದ್ರೆ ನನ್ನನ್ನ ದಂಡಿಸಬೇಕಾಗಿತ್ತು. ನಂತರ ನಾನು ದುಶ್ಚಟಗಳಿಗೆ ದಾಸನಾದೆ. ನಾನು ಪೂರ್ತಿಯಾಗಿ ಅಡ್ಡದಾರಿ ಹಿಡದೆ ದಾರಿಯನ್ನ ತಪ್ಪಿದೆ. ನಾನು ಅನೇಕ ಕೆಟ್ಟ ಕೆಟ್ಟ ಕೆಲಸಗಳನ್ನು ಮಾಡಿದೆ.
ಆದರೆ ನಾನು ಒಬ್ಬನೇ ಮಗ ಅಂತ ಅತ್ಯಂತ ಪ್ರೀತಿಯಿಂದ ನನ್ನ ಅವನತಿಗೆ ಒಂದು ರೀತಿಯಲ್ಲಿ ಅವರೇ ಕಾರಣರಾದರು. ಅವರುಗಳು ಆವತ್ತೇ ನನ್ನನ್ನು ತಡೆದಿದ್ರೆ, ಖಂಡಿಸಿದ್ರೆ, ದಂಡಿಸಿದ್ರೆ, ಶಿಕ್ಷಿಸಿದ್ರೆ, ತಿಳುವಳಿಕೆಯನ್ನು ಹೇಳಿದ್ರೆ ನನಗಿವತ್ತು ಈ ಸ್ಥಿತಿ ಬರ್ತಾ ಇರಲಿಲ್ಲ. ನಾನು ಆವತ್ತೇ ಬದಲಾವಣೆ ಆಗ್ತಾ ಇದ್ದೆ ಅಂತ ಹೇಳ್ಕೊಳ್ತಾನೆ ಹುಡುಗ. ಆದರೆ ಹೇಗೆ ಬದಲಾಗಬೇಕೆಂದು ಎಂದೂ ಕೂಡ ತಿಳಿಸಿ ನನಗೆ ಹೇಳಲೇ ಇಲ್ಲ. ನಾನು ಮಾಡಿದ ಯಾವುದೇ ಕೆಲಸ ಕಾರ್ಯವನ್ನ ಅವರು ತಡಿಲೇ ಇಲ್ಲ. ನಾನು ತಪ್ಪು ದಾರಿ ಹಿಡಿದಿದ್ದೇನೆ ಅಂತ ತಿಳಿದಿದ್ರು ಕೂಡ ಒಬ್ಬನೇ ಮಗ ಅಂತ ಅತ್ಯಂತ ಪ್ರೀತಿ ಮಮಕಾರದಿಂದ ನನ್ನನ್ನು ಹಾಗೆಯೇ ಬಿಟ್ಬಿಟ್ರು. ಅದರಿಂದಲೇ ನನ್ನ ತಂದೆ ತಾಯಿಯರನ್ನ ನನಗಿಂತ ಮೊದಲು ನೇಣಿಗೇರಿಸಬೇಕು ಅಂತ ನಾನು ಹೇಳಿದ್ದು ಅಂತ ಹೇಳ್ತಾನೆ. ಇದು ಒಂದು ರೀತಿಯಲ್ಲಿ ಸತ್ಯವೇ ಆಗಿದೆ ಬಂಧುಗಳೇ. ಮಕ್ಕಳು ತಪ್ಪು ಮಾಡಿದರೆ ಶಿಕ್ಷಿಸಲೇಬೇಕು. ಈ ಕಥೆಯ ಸಾರ ಇಷ್ಟೇ, ಅರ್ಥ ಇಷ್ಟೇ. ನಿಮ್ಮ ಮಕ್ಕಳನ್ನ ನೀವು ಎಷ್ಟೇ ಪ್ರೀತಿಸಿ, ಎಷ್ಟೇ ಮುದ್ದಿಸಿ, ಆದರೆ ನಿಮ್ಮ ಪ್ರೀತಿ ಕುರುಡಾಗದಿರಲಿ. ಅವರ ದಾರಿಗೆ ಅವರನ್ನ ಬಿಡದೆ ತಪ್ಪು ಮಾಡಿದಾಗ ಪ್ರೀತಿಯ ಜೊತೆಗೆ ಸನ್ನಡತೆ ಸಂಸ್ಕಾರವನ್ನ ಕಲಿಸಲು ಮರೆಯದಿರಿ ಬಂಧುಗಳೇ. ಕೆಲವೊಂದು ಸಾರಿ ಕಠಿಣವಾದ ಶಿಕ್ಷೆಯನ್ನು ಕೂಡ ಕೊಡಬೇಕಾಗುತ್ತೆ, ಕೊಡಲೇಬೇಕು. ಗಿಡವಾಗಿ ಬಗ್ಗದ್ದು ಮರವಾಗಿ ಬಗ್ಗೀತೆ ಅನ್ನುವಂತಹ ಗಾದೆಯಂತೆ ಆಗದಿರಲಿ ನಮ್ಮ ಮಕ್ಕಳ ಜೀವನ. ಸದಾ ಸಕಾರಾತ್ಮಕವಾಗಿ ಯೋಚನೆಯನ್ನ ಮಾಡಿ. ಶುಭ ದಿನ, ಶುಭವಾಗಲಿ ಬಂಧುಗಳೇ.